ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಾಯಿ ಅಂದ ತಕ್ಷಣ ನಮಗೆಲ್ಲ ಪರ್ಯಾಯವಾಗಿ ಒಂದು ಪದ ನೆನಪಾಗೋದು ಅಂದರೆ ನಿಯತ್ತು. ನಾಯಿ ಯಾವತ್ತೂ ನಿಯತ್ತಾಗಿರುತ್ತೆ. ಒಂದೇ ಒಂದು ಸಲ ಒಂದೇ ಒಂದು ತುತ್ತು ಅನ್ನ ಹಾಕಿ ನೋಡಿ ಅಥವಾ ಬಿಸ್ಕೆಟ್ ಹಾಕಿ ನೋಡಿ, ಇನ್ನೇನಾದ್ರು ಕೊಟ್ಟು ನೋಡಿ, ಅದು ಹೇಗೆ ನಿಮ್ಮನ್ನು ಕಂಡಾಗೆಲ್ಲ ಎಷ್ಟು ಪ್ರೀತಿ ತೋರಿಸುತ್ತೆ, ಎಷ್ಟು ನಿಯತ್ತು ಪ್ರದರ್ಶನ ಮಾಡುತ್ತೆ ಅಂತ. ಅಂಥದ್ರಲ್ಲಿ ನಿಮ್ಮ ಮನೆಯಲ್ಲೇ ಒಂದು ನಾಯಿ ಸಾಕೊಂಡು ಅದನ್ನು ಪ್ರೀತಿಯಿಂದ ನೀವು ನೋಡ್ಕೊಂಡಿದ್ರೆ ಅದು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗುತ್ತೆ ನಿಮ್ಮ ರಕ್ಷಣೆಗೆ ನಿಲ್ಲೋದಕ್ಕೆ ಅಥವಾ ನಿಮ್ಮ ಜೊತೆ ನಿಲ್ಲೋದಕ್ಕೆ. ಅಂತಹದೇ ಒಂದು ಉದಾಹರಣೆ ಹಿಮಾಚಲ ಪ್ರದೇಶದಿಂದ ಬರ್ತಾ ಇದೆ. ತನ್ನ ಯಜಮಾನ ಸತ್ತು ಬಿದ್ದಿದ್ದಾನೆ ಹಿಮದಲ್ಲಿ, ನಡುಗುವ ಚಳಿಯಲ್ಲಿ. ನಾಲ್ಕು ದಿನ ಅವನ ಹೆಣದ ಪಕ್ಕದಲ್ಲೇ ನಿಂತ್ಕೊಂಡಿದ್ದೆ. ಅಲ್ಲಿಂದ ಹೋಗೋ ಪ್ರಯತ್ನನೇ ಮಾಡಿಲ್ಲ ಅದು. 4 ದಿನ ಆಯಿತು ರೆಸ್ಕ್ಯೂ ಟೀಮ್ ಹೋಗೋಷ್ಟೊತ್ತಿಗೆ. ಆ ನಂತರ ಹೆಣನ ಎತ್ತಿದ್ರು. ಅದ್ರ ಜೊತೆ ಇನ್ನೊಬ್ಬ ಅವನ ಕಸಿನ್, ಆ ಯಜಮಾನನ, ಆ ನಾಯಿ ಯಜಮಾನನ ಕಸಿನ್ ಸಹ ಇದ್ದ, ಆತನ ಹೆಣವೂ ಅಲ್ಲೇ ಇತ್ತು. ಸೊ ಏನಿದು ಘಟನೆ ಮತ್ತು ಆ ನಾಯಿ ಹೇಗೆ ಇಡೀ ದೇಶದಲ್ಲಿ ಸುದ್ದಿ ಆಗ್ತಿದೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಮೊನ್ನೆ ಜನವರಿ 23ನೇ ತಾರೀಕು ಇಬ್ಬರು ಕಸಿನ್ಸ್, ಒಬ್ಬನ ಹೆಸರು ವಿಕಸಿತ್ ರಾಣಾ ಅಂತ, ಅವನು ರೀಲ್ಸ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ರೀಲ್ಸ್ ಮಾಡಿಕೊಂಡು ಅವನ ಚಾನಲಲ್ಲಿ ಹಾಕೊಳ್ತಿರ್ತಾನೆ. 19 ವರ್ಷದ ಯುವಕ ಅವನು. ಅವನ ಜೊತೆಯಲ್ಲಿ ಪಿಯೂಷ್ ವರ್ಮಾನಿ ಅನ್ನುವಂಥ ಇನ್ನೊಬ್ಬ ಹುಡುಗ, 13 ವರ್ಷ ಅವನಿಗೆ. ಅವ್ರ ಜೊತೆಯಲ್ಲಿ ಒಂದು ನಾಯಿ ಹೋಗುತ್ತೆ. ಇದು ಪಿಯೂಷ್ ವರ್ಮಾನಿ ಸಾಕೊಂಡಿರುವಂಥ ನಾಯಿನಿ, ಪಿಟ್ ಬುಲ್ ಪ್ರಜಾತಿಯ ನಾಯಿ. ಆ ನಾಯಿನ ಕರ್ಕೊಂಡು ಒಂದಷ್ಟು ಸುತ್ತಾಡಿಕೊಂಡು ಒಂದಷ್ಟು ರೀಲ್ಸ್ ಮಾಡಿಕೊಂಡು ಬರೋಣ ಅಂತ ಇಬ್ಬರು ಸಹ ಹೊರಡ್ತಾರೆ ಕಸಿನ್ಸು. ಹಿಮ ಸುರಿತಾ ಇರುತ್ತೆ ಹಿಮಾಚಲ್ ಪ್ರದೇಶದಲ್ಲಿ. ಅವರು ಇದ್ದಂದು ಚಂಬಾ ಅನ್ನುವಂಥ ಪ್ರದೇಶ ಹಿಮಾಚಲ್ ಪ್ರದೇಶದಲ್ಲಿ. ಈಗ ಜನವರಿ ತಿಂಗಳಲ್ಲಿ ಅಲ್ಲಿ ಹಿಮ ಸುರಿತಾ ಇರುತ್ತೆ, ಹಿಮ ಸುರಿತಾ ಇದೆ. ಸೊ ಹೋಗಿ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ, ಅಲ್ಲೊಂದು ರೀಲ್ ಮಾಡ್ತಾರೆ, ಏನೇನೋ ಸುತ್ತಾಡ್ಕೊಂಡು ಆನಂತರ ತಮ್ಮ ಕುಟುಂಬಕ್ಕೆ ಒಂದು ಫೋನ್ ಮಾಡ್ತಾರೆ. ಈ ರೀತಿ ಬಂದಿದ್ದೀವಿ, ದೇವಸ್ಥಾನಕ್ಕೂ ಹೋದ್ವಿ, ರೀಲ್ಸ್ ಮಾಡಿದ್ವಿ, ಖುಷಿಯಾಗಿದ್ದೀವಿ, ವಾಪಸ್ ಬರ್ತೀವಿ, ಸ್ವಲ್ಪ ತಡ ಆಗ್ಬೋದು, ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಆಗಬಹುದು, ಯಾಕಂದರೆ ಬ್ಯಾಟ್ರಿ ಇಲ್ಲ, ಇಲ್ಲಿ ಹತ್ತಿರದಲ್ಲೆಲ್ಲೂ ಚಾರ್ಜಿಂಗ್ ಸಿಗ್ತಾ ಇಲ್ಲ ನಮಗೆ ಅಂತ ಫೋನ್ ಮಾಡಿ ಹೇಳ್ತಾರೆ. ಯಾರು? ವಿಕಸಿತ್ ರಾಣಾ ಅವ್ರ ಕುಟುಂಬಕ್ಕೆ ಫೋನ್ ಮಾಡಿ ಹೇಳ್ತಾನೆ. ಆನಂತರ ಸ್ವಲ್ಪ ಹೊತ್ತಿಗೆ ಫೋನ್ ಸ್ವಿಚ್ ಆಫ್ ಆಗಿಬಿಡುತ್ತೆ. ಅವರು ಮನೆಗೂ ಬರೋದಿಲ್ಲ, ಫೋನು ಸ್ವಿಚ್ ಆಫು, ಮನೆಗೂ ಬರೋದಿಲ್ಲ. ಹಿಮ ಸಿಕ್ಕಾಪಟ್ಟೆ ಸುರಿತಾ ಇದೆ. ಕುಟುಂಬ ವರ್ಗ ಟೆನ್ಷನ್ ಆಗ್ತಾರೆ. ಒಂದಿನ ಆಯಿತು, 2 ದಿನ ಆಯಿತು, ಪತ್ತೆನೇ ಇಲ್ಲ. ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. NDRF ಇಳಿಯುತ್ತೆ, ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫೋರ್ಸ್.
ಅವರು ನೋಡ್ತಾರೆ, ಸ್ಟೇಟ್ NDRF ಇಳಿಯುತ್ತೆ, SDRF, ಅಲ್ಲಿರುವಂತಹ ಸ್ವಯಂ ಸೇವಾ ಸಂಸ್ಥೆಗಳು ಇಳಿತವೆ. ಎಲ್ಲಿ ಹುಡುಕಿದ್ರು ಅವರೆಲ್ಲೂ ಸಿಗೋದಿಲ್ಲ, ಎಲ್ಲೂ ಕಾಣೋದೇ ಇಲ್ಲ, ಎಲ್ಲೂ ಕಾಣೋದಿಲ್ಲ. 4 ದಿನಗಳ ನಂತರ ಅವರು ಕಂಪ್ಲೀಟಾಗಿ ಸ್ಟೇ ಆಗೋದಕ್ಕೆ ಪ್ರಿಪೇರ್ ಆಗಿ ಹೋಗಿದ್ರಿಂದ ಟೆಂಟ್ ಸಮೇತ ಹೋಗಿರ್ತಾರೆ. ಅವರ ಟೆಂಟುಗಳು ಕಣ್ಣಿಗೆ ಬೀಳ್ತವೆ ಹೆಲಿಕಾಪ್ಟರ್ಲ್ಲಿ ಹುಡುಕ್ಬೇಕಾದ್ರೆ. ಆ ವಾತಾವರಣ ಸರಿ ಇಲ್ಲದ ಕಾರಣಕ್ಕಾಗಿ ಅವರು ಹುಡುಕಾಟನೂ ಸಹ ತುಂಬ ನಿಧಾನಗತಿಯಲ್ಲಿ ನಡೀತಾ ಇರುತ್ತೆ. ಹೆಲಿಕಾಪ್ಟರ್ಲ್ಲಿ ಹುಡುಕ್ತಾರೆ, ಡ್ರೋನ್ಸ್ ಬಿಡ್ತಾರೆ, ಏನೇನು ಬಿಟ್ಟರು ಸಹ 4ನೇ ದಿನಾನೇ ಅವರು ಮಿಸ್ಸಿಂಗ್ ಆದ 4ನೇ ದಿನಾನೇ ಅವ್ರಿಗೆ ಆ ಒಂದು ಟೆಂಟುಗಳು ಅವು ಇವು ಕಾಣ್ತವೆ. ಅಲ್ಲಿ ಹೆಲಿಕಾಪ್ಟರ್ ಇಳಿಸ್ತಾರೆ. ಇಳಿಸಿದಾಗ ಬೆಚ್ಚಿ ಬೀಳ್ತಾರೆ. ನಾಯಿ ಅಲ್ಲೇ ನಿಂತ್ಕೊಂಡೇ ಇದೆ, ಆ ಕಡೆ ಈ ಕಡೆ ಓಡಾಡ್ಕೊಂಡು ನಿಂತ್ಕೊಂಡಿದೆ. ಆ ಹೆಣವನ್ನು ಬಿಟ್ಟು ಹೋಗೇ ಇಲ್ಲ. ಅವರಿಬ್ಬರು ಸತ್ತು ಹೋಗಿದ್ದಾರೆ. ಹೇಗೆ ಸತ್ತು ಹೋದರು ಅದು ತನಿಖೆ ಆಗಬೇಕು ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬರಬೇಕು. ಬಟ್ ಇಬ್ಬರು ಸತ್ತು ಹೋಗಿದ್ದಾರೆ. ಇಬ್ಬರ ಹೆಣಗಳ ಬಳಿ ಈ ನಾಯಿ ಇದೆ. ಅದರಲ್ಲೂ ವಿಶೇಷವಾಗಿ ತನ್ನ ಯಜಮಾನ ಪಿಯೂಷ್ ವರ್ಮಾನಿ ಹತ್ರನೇ ನಿಂತ್ಕೊಂಡಿದೆ. 4 ದಿನ ಆ ಕೊರೆಯೋ ಚಳಿಯಲ್ಲಿ ಅದು ನೆಲದ ಮೇಲೆ ಮಲಗೋಕ್ಕೂ ಆಗಲ್ಲ, ಯಾಕಂದ್ರೆ ಪೂರ್ತಿ ಐಸಾಗಿದೆ, ಮಂಜು ಬಿದ್ದು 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 ಗುಡ್ಡೆ, ಮಂಜಿನ ಗುಡ್ಡೆ ಆಗಿದೆ. ನಿಂತ್ಕೊಂಡೇ ಇದೆ ಅನ್ಸುತ್ತೆ. 4 ದಿನ ಹೆಣ ಬಿಟ್ಟು ಹೋಗಿಲ್ಲ. ಅಲ್ಲೆಲ್ಲ ಪಕ್ಕದಲ್ಲಿ ಹುಡ್ಕೊಂಡು ಹೋಗ್ಬೋದಾಗಿತ್ತು, ಅದು ಶೆಲ್ಟರ್ ಹುಡ್ಕೊಂಡು ಹೋಗ್ಬೋದಾಗಿತ್ತು, ಎಲ್ಲಾದ್ರೂ ಬಿಸಿ ಇರೋ ಜಾಗಕ್ಕೆ ಹೋಗ್ಬೋದಾಗಿತ್ತು. ಏನೂ ಮಾಡಿಲ್ಲ, ಅಲ್ಲೇ ನಿಂತಿದೆ ಅದು. ಆ ನಂತರ ಇವರು ಬರ್ತಾರೆ, ಪಾಪ ಹೆಣಗಳನ್ನು ಎತ್ಕೊಂಡು ಹೋಗ್ತಾರೆ. ಸೊ ಆ ನಾಯಿ ಇಷ್ಟೆಲ್ಲ ಮಾಡಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಈಗ ಸುದ್ದಿ ಆಗ್ತಾ ಇದೆ. 4 ದಿನ ಊಟ ನೀರಿಲ್ಲದೆ ನಿಂತ್ಕೊಂಡೇ ತನ್ನ ಯಜಮಾನನ ಹೆಣದ ಬಳಿ ಕಾವಲು ಕಾದಿದೆ ಅಂತ. ಇನ್ನು ಏನಾಗಿರಬಹುದು, ಅವ್ರು ಯಾಕೆ ಸತ್ತು ಹೋದ್ರು ಅನ್ನೋದು ಅಲ್ಲಿ ಐಸು ಇರುವಂತಹ ಏರಿಯಾಗಳಲ್ಲಿ, ಮಂಜು ಬೀಳುವಂತಹ ಏರಿಯಾಗಳಲ್ಲಿ ಸಾಮಾನ್ಯವಾಗಿ ಆಗೋದೇನು ಅಂದರೆ, ನೀವು ಹುಷಾರಾಗಿ ಹೆಜ್ಜೆ ಇಡಬೇಕು. ಹಳ್ಳ ದಿನ್ನೆಗಳು ಏನೇ ಇದ್ರೂ ಮಂಜು ಬಿದ್ದಿರೋದ್ರಿಂದ ಮುಚ್ಚಿರುತ್ತೆ, ಗೊತ್ತಾಗಲ್ಲ. ಇವರು ಅದೇ ರೀತಿ ಯಾವುದೋ ಒಂದು ಕಡೆ ಕಾಲ್ಜಾರಿ ಬಿದ್ದಿರಬೇಕು ಸ್ವಲ್ಪ ಆಳಕ್ಕೆ, ಅಲ್ಲಿ ಇವ್ರದ್ದು ಸಾವಾಗಿದೆ. ಯಾಕಂದರೆ because of ಚಳಿ, ಆಹಾರ ಇಲ್ಲದೆ ಸಿಲುಕೊಂಡಿರ್ತಾರೆ, ಸತ್ತು ಹೋಗಿರ್ತಾರೆ. ಬಟ್ ನಾಯಿ ಈಗ ದೊಡ್ಡ ಸುದ್ದಿ ಆಗ್ತಾ ಇದೆ ಮತ್ತು ಅದರ ಬಗ್ಗೆ ಒಂದಷ್ಟು ಎಲ್ಲ ಕಡೆ ವೈರಲ್ ಆಗ್ತಿದ್ದರಿಂದ ನಿಮಗೂ ತಿಳಿಸುವಂಥ ಪ್ರಯತ್ನವನ್ನು ಮಾಡುತ್ತಾ ಇದ್ದೇನೆ ಅಷ್ಟೇ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.